ಮದ್ದೂರು ಮೆರವಣಿಗೆಯ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡಲಾಯಿತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಕಲ್ಲೆಸೆದಂತ ಮತ್ತಷ್ಟು ಆರೋಪಿಗಳಿದ್ದಾರಲ್ಲ, ಆ ಆರೋಪಿಗಳನ್ನ ಪೊಲೀಸರು ಗುರುತಿಸಿದ್ದಾರೆ. ಕೇವಲ ಇಪ್ಪತ್ತಕ್ಕೂ ಹೆಚ್ಚು, ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತಾರಲ್ಲ, ಇನ್ನಷ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನಿನ್ನೆಯವರೆಗೂ ಕೂಡ ಇಪ್ಪತ್ತಾರು ಮಂದಿಯನ್ನ ಗುರುತು ಮಾಡಿದ್ರು ಪೊಲೀಸರು, ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಮಾಹಿತಿ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್, ಇದೆಲ್ಲವನ್ನೂ ಕೂಡ ಸಂಚು ರೂಪಿಸಿ ಮಾಡಲಾಗಿತ್ತು. ಎಲ್ಲರನ್ನೂ ಕೂಡ ಪ್ರಚೋದನೆ ಕೊಟ್ಟಿದ್ ಯಾರಂತ ಗೊತ್ತಿದೆ. ಅದರ ಜೊತೆಯಲ್ಲಿ ಯಾರು ಎಲ್ಲರಿಗೂ ಕೂಡ ರೂವಾರಿ ಯಾರು ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ದುಷ್ಕೃತ್ಯದಲ್ಲಿ ಮತ್ತೆ ಮೂರು ಮಂದಿ ಭಾಗಿಯಾಗಿರೋದು ಬೆಳಕಿಗೆ ಬಂದಿದೆ. ಯಾರ್ಯಾರಿದ್ರಲ್ಲಿ ಭಾಗಿಯಾಗಿದ್ರು, ಯಾರು ಅವತ್ತು ರಾತ್ರಿ ಲೈಟ್ ಆಫ್ ಮಾಡಿ ಕತ್ತಲೆಯಲ್ಲಿ ಕಲ್ಲು ತೂರಿದ್ರು ಅನ್ನೋದು ಈಗ ಪೊಲೀಸರಿಗೆ ಒಂದೊಂದಾಗೆ ಗೊತ್ತಾಗ್ತಾ ಇದೆ. ಮತ್ತೆ ಮೂರು ಮಂದಿಯನ್ನ ಗುರುತು ಹಚ್ಚಿದ್ದಾರೆ, ಈಗ ಅವರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಮತ್ತೆ ಮೂವರ ಪತ್ತೆ ಮಾಡಲಾಗಿದೆ. ಇಪ್ಪತ್ತೊಂಬತ್ತಕ್ಕೆ ಈಗ ಈ ಕಲ್ಲೆಸೆದಂತ ದುಷ್ಕರ್ಮಿಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸದ್ಯಕ್ಕೆ ಇಪ್ಪತ್ತೊಂಬತ್ತು ಮಂದಿ ಭಾಗಿಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಇನ್ನೆಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರ. ಇದರಲ್ಲಿ ಸುಮಾರು ಜನ ತಲೆಮರೆಸ್ಕೊಂಡಿದ್ದಾರೆ, ಪರಾರಿಯಾಗಿದ್ದಾರೆ. ಅದರಲ್ಲಿ ಜಾಫರ್ ಕೂಡ ಒಬ್ಬ. ಆತ ಈ ಕೃತ್ಯದ ಕೃತ್ಯಕ್ಕೆ ಒಂದಷ್ಟು ಈ ಇರ್ಫಾನ್ ರೂವಾರಿ ಆದ್ರೆ ಆತ ಒಂದಷ್ಟು ಈತನಿಗೆ ಪ್ರಚೋದನೆಯನ್ನ ಕೂಡ ಕೊಟ್ಟಿದ್ದ ಅನ್ನುವಂತ ವಿಚಾರ. ಜಾಫರ್ ಪರಾರಿ, ಇರ್ಫಾನ್ ಅನ್ನ ಬಂಧಿಸಿದ್ದಾರೆ. ನ್ಯಾಯಾಂಗ ಬಂಧನಕ್ಕೂ ಕೂಡ ಒಳಪಡಿಸಲಾಗಿದೆ. ಇಪ್ಪತ್ತೆರಡು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನುಳಿದಂತವ್ರು ಪರಾರಿಯಾಗಿದ್ದಾರೆ. ಅವರು ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಈಗ ಶೋಧ ತನಿಖೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಮೂವರನ್ನ ಈಗ ಗುರುತು ಹಚ್ಚಿರೋದು, ಅವರು ಕೂಡ ಇದ್ರು ಅಂತ ಸಿಸಿಟಿವಿ ಫುಟೇಜಸ್ ಸಿಕ್ಕಿದೆ. ಸಿಸಿಟಿವಿ ಇಂದಷ್ಟು ಮೊಬೈಲ್ ವಿಜುವಲ್ಸ್ ಇದೆಲ್ಲವನ್ನು ಕೂಡ ಆಧರಿಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಯಾರು ಕಲ್ಲನ್ನ ಎಸೆದ್ರು ಆ ಸಂದರ್ಭದಲ್ಲಿ, ಅವರು ಎಲ್ಲಿ ಎಲ್ಲಿದ್ರು ಅನ್ನುವಂತ ವಿಚಾರ ಇದೆಲ್ಲವನ್ನು ಆಧರಿಸಿ ಈಗ ಪೊಲೀಸರು ಇಪ್ಪತ್ತೆರಡು ಜನರನ್ನ ಬಂಧಿಸಿದ್ರೆ ಮತ್ತೆ ಮೂವರನ್ನ ಈಗ ಗುರುತು ಮಾಡಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಅದಷ್ಟೇ ಅಲ್ಲ, ಪೊಲೀಸರು ಇವರಿಗೆ ಯಾವ್ದಾದ್ರು ಸಂಘಟನೆಗಳ ಬ್ಯಾಕ್ ಗ್ರೌಂಡ್ ಇದೆಯಾ, ಯಾವ್ದಾದ್ರು ಸಂಘಟನೆಗಳಲ್ಲಿ ಇವರು ಗುರುತಿಸ್ಕೊಂಡಿದ್ದಾರಾ, ಯಾವ್ದಾದ್ರು ಸಂಘಟನೆಗಳ ಜೊತೆಯಲ್ಲಿ ಇವ್ರಿಗೆ ಮಾತುಕತೆಗಳಾಗಿದೆಯಾ, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿದ್ದಾರಾ ಅಥವಾ ಇತರೆ ಕಡೆಗಳಲ್ಲಿ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆಯಾ, ಇದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇವಲ ಇವರ ಬ್ಯಾಕ್ ಗ್ರೌಂಡ್ ಮಾತ್ರ ಅಲ್ಲ, ಈ ಹಿಂದೆ ಏನಾದ್ರೂ ಯಾವ್ದಾದ್ರು ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರಾ, ಕ್ರಿಮಿನಲ್ ಹಿನ್ನೆಲೆಗಳಿದೆಯಾ, ಬಂಧನಕ್ಕೊಳಗಾಗಿದ್ರ, ಇಂಥದ್ದೇ ಕೃತ್ಯಗಳನ್ನ ಮಾಡಿದ್ರ, ಇಂಥ ವಿಚಾರಗಳ ಬಗ್ಗೆಯೂ ಕೂಡ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಪ್ಪತ್ತೆರಡು ಮಂದಿಯ ಬಂಧನ ಆಗಿದೆ. ಆ ನಂತರದಲ್ಲಿ ಈಗ ಮೂವರ ಗುರುತು ಮಾಡಿಕೊಂಡಿದ್ದಾರೆ. ಒಂದಷ್ಟು ಜನ ಪರಾರಿ, ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಮೊಬೈಲ್ ಆಫ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏಳು ಮಂದಿ ಇನ್ನೂ ಕೂಡ ಉಳ್ಕೊಂಡಿದ್ದಾರೆ, ಅವರಿಗಾಗಿ ಪೊಲೀಸರು ಶೋಧ ಕಾರ್ಯ. ಇವತ್ತು ಸಂಜೆಯ ಒಳಗೆ ಆ ಏಳು ಮಂದಿಯನ್ನು ಕೂಡ ಬಂಧನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
ಮದ್ದೂರು ಮೆರವಣಿಗೆಯ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡಲಾಯಿತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಕಲ್ಲೆಸೆದಂತ ಮತ್ತಷ್ಟು ಆರೋಪಿಗಳಿದ್ದಾರಲ್ಲ, ಆ ಆರೋಪಿಗಳನ್ನ ಪೊಲೀಸರು ಗುರುತಿಸಿದ್ದಾರೆ. ಕೇವಲ ಇಪ್ಪತ್ತಕ್ಕೂ ಹೆಚ್ಚು, ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತಾರಲ್ಲ, ಇನ್ನಷ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನಿನ್ನೆಯವರೆಗೂ ಕೂಡ ಇಪ್ಪತ್ತಾರು ಮಂದಿಯನ್ನ ಗುರುತು ಮಾಡಿದ್ರು ಪೊಲೀಸರು, ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಮಾಹಿತಿ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್, ಇದೆಲ್ಲವನ್ನೂ ಕೂಡ ಸಂಚು ರೂಪಿಸಿ ಮಾಡಲಾಗಿತ್ತು. ಎಲ್ಲರನ್ನೂ ಕೂಡ ಪ್ರಚೋದನೆ ಕೊಟ್ಟಿದ್ ಯಾರಂತ ಗೊತ್ತಿದೆ. ಅದರ ಜೊತೆಯಲ್ಲಿ ಯಾರು ಎಲ್ಲರಿಗೂ ಕೂಡ ರೂವಾರಿ ಯಾರು ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ದುಷ್ಕೃತ್ಯದಲ್ಲಿ ಮತ್ತೆ ಮೂರು ಮಂದಿ ಭಾಗಿಯಾಗಿರೋದು ಬೆಳಕಿಗೆ ಬಂದಿದೆ. ಯಾರ್ಯಾರಿದ್ರಲ್ಲಿ ಭಾಗಿಯಾಗಿದ್ರು, ಯಾರು ಅವತ್ತು ರಾತ್ರಿ ಲೈಟ್ ಆಫ್ ಮಾಡಿ ಕತ್ತಲೆಯಲ್ಲಿ ಕಲ್ಲು ತೂರಿದ್ರು ಅನ್ನೋದು ಈಗ ಪೊಲೀಸರಿಗೆ ಒಂದೊಂದಾಗೆ ಗೊತ್ತಾಗ್ತಾ ಇದೆ. ಮತ್ತೆ ಮೂರು ಮಂದಿಯನ್ನ ಗುರುತು ಹಚ್ಚಿದ್ದಾರೆ. ಈಗ ಅವರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಮತ್ತೆ ಮೂವರ ಪತ್ತೆ ಮಾಡಲಾಗಿದೆ. ಇಪ್ಪತ್ತೊಂಬತ್ತಕ್ಕೆ ಈಗ ಈ ಕಲ್ಲೆಸೆದಂತ ದುಷ್ಕರ್ಮಿಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸದ್ಯಕ್ಕೆ ಇಪ್ಪತ್ತೊಂಬತ್ತು ಮಂದಿ ಭಾಗಿಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಇನ್ನೆಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರ. ಇದರಲ್ಲಿ ಸುಮಾರು ಜನ ತಲೆಮರೆಸ್ಕೊಂಡಿದ್ದಾರೆ, ಪರಾರಿಯಾಗಿದ್ದಾರೆ. ಅದರಲ್ಲಿ ಜಾಫರ್ ಕೂಡ ಒಬ್ಬ. ಆತ ಈ ಕೃತ್ಯದ ಕೃತ್ಯಕ್ಕೆ ಒಂದಷ್ಟು ಈ ಇರ್ಫಾನ್ ರೂವಾರಿ ಆದ್ರೆ ಆತ ಒಂದಷ್ಟು ಈತನಿಗೆ ಪ್ರಚೋದನೆಯನ್ನ ಕೂಡ ಕೊಟ್ಟಿದ್ದ ಅನ್ನುವಂತ ವಿಚಾರ. ಜಾಫರ್ ಪರಾರಿ, ಇರ್ಫಾನ್ ಅನ್ನ ಬಂಧಿಸಿದ್ದಾರೆ. ನ್ಯಾಯಾಂಗ ಬಂಧನಕ್ಕೂ ಕೂಡ ಒಳಪಡಿಸಲಾಗಿದೆ. ಇಪ್ಪತ್ತೆರಡು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನುಳಿದಂತವ್ರು ಪರಾರಿಯಾಗಿದ್ದಾರೆ. ಅವರು ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಈಗ ಶೋಧ ತನಿಖೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಮೂವರನ್ನ ಈಗ ಗುರುತು ಹಚ್ಚಿರೋದು, ಅವರು ಕೂಡ ಇದ್ರು ಅಂತ ಸಿಸಿಟಿವಿ ಫುಟೇಜಸ್ ಸಿಕ್ಕಿದೆ. ಸಿಸಿಟಿವಿ ಇಂದಷ್ಟು ಮೊಬೈಲ್ ವಿಜುವಲ್ಸ್ ಇದೆಲ್ಲವನ್ನು ಕೂಡ ಆಧರಿಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಯಾರು ಕಲ್ಲನ್ನ ಎಸೆದ್ರು ಆ ಸಂದರ್ಭದಲ್ಲಿ, ಅವರು ಎಲ್ಲಿ ಎಲ್ಲಿದ್ರು ಅನ್ನುವಂತ ವಿಚಾರ ಇದೆಲ್ಲವನ್ನು ಆಧರಿಸಿ ಈಗ ಪೊಲೀಸರು ಇಪ್ಪತ್ತೆರಡು ಜನರನ್ನ ಬಂಧಿಸಿದ್ರೆ ಮತ್ತೆ ಮೂವರನ್ನ ಈಗ ಗುರುತು ಮಾಡಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಅದಷ್ಟೇ ಅಲ್ಲ, ಪೊಲೀಸರು ಇವ್ರಿಗೆ ಯಾವ್ದಾದ್ರು ಸಂಘಟನೆಗಳ ಬ್ಯಾಕ್ ಗ್ರೌಂಡ್ ಇದೆಯಾ, ಯಾವ್ದಾದ್ರು ಸಂಘಟನೆಗಳಲ್ಲಿ ಇವ್ರು ಗುರುತಿಸ್ಕೊಂಡಿದ್ದಾರಾ, ಯಾವ್ದಾದ್ರು ಸಂಘಟನೆಗಳ ಜೊತೆಯಲ್ಲಿ ಇವ್ರಿಗೆ ಮಾತುಕತೆಗಳಾಗಿದ್ಯಾ, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿದ್ದಾರಾ ಅಥವಾ ಇತರೆ ಕಡೆಗಳಲ್ಲಿ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆಯಾ, ಇದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇವಲ ಇವರ ಬ್ಯಾಕ್ ಗ್ರೌಂಡ್ ಮಾತ್ರ ಅಲ್ಲ, ಈ ಹಿಂದೆ ಏನಾದ್ರೂ ಯಾವ್ದಾದ್ರು ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರಾ, ಕ್ರಿಮಿನಲ್ ಹಿನ್ನೆಲೆಗಳಿದೆಯಾ, ಬಂಧನಕ್ಕೊಳಗಾಗಿದ್ರ, ಇಂಥದ್ದೇ ಕೃತ್ಯಗಳನ್ನ ಮಾಡಿದ್ರ, ಇಂಥ ವಿಚಾರಗಳ ಬಗ್ಗೆಯೂ ಕೂಡ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಪ್ಪತ್ತೆರಡು ಮಂದಿಯ ಬಂಧನ ಆಗಿದೆ. ಆ ನಂತರದಲ್ಲಿ ಈಗ ಮೂವರ ಗುರುತು ಮಾಡಿಕೊಂಡಿದ್ದಾರೆ. ಒಂದಷ್ಟು ಜನ ಪರಾರಿ, ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಮೊಬೈಲ್ ಆಫ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏಳು ಮಂದಿ ಇನ್ನೂ ಕೂಡ ಉಳ್ಕೊಂಡಿದ್ದಾರೆ. ಅವರಿಗಾಗಿ ಪೊಲೀಸರು ಶೋಧ ಕಾರ್ಯ. ಇವತ್ತು ಸಂಜೆಯ ಒಳಗೆ ಆ ಏಳು ಮಂದಿಯನ್ನು ಕೂಡ ಬಂಧನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
ಮದ್ದೂರು ಮೆರವಣಿಗೆಯ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡಲಾಯಿತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಕಲ್ಲೆಸೆದಂತ ಮತ್ತಷ್ಟು ಆರೋಪಿಗಳಿದ್ದಾರಲ್ಲ, ಆ ಆರೋಪಿಗಳನ್ನ ಪೊಲೀಸರು ಗುರುತಿಸಿದ್ದಾರೆ. ಕೇವಲ ಇಪ್ಪತ್ತಕ್ಕೂ ಹೆಚ್ಚು, ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತಾರಲ್ಲ, ಇನ್ನಷ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ನಿನ್ನೆಯವರೆಗೂ ಕೂಡ ಇಪ್ಪತ್ತಾರು ಮಂದಿಯನ್ನ ಗುರುತು ಮಾಡಿದ್ರು ಪೊಲೀಸರು, ಮತ್ತಷ್ಟು ಜನ ಇದ್ದಾರೆ ಅನ್ನುವಂತ ಮಾಹಿತಿ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್, ಇದೆಲ್ಲವನ್ನೂ ಕೂಡ ಸಂಚು ರೂಪಿಸಿ ಮಾಡಲಾಗಿತ್ತು. ಎಲ್ಲರನ್ನೂ ಕೂಡ ಪ್ರಚೋದನೆ ಕೊಟ್ಟಿದ್ ಯಾರಂತ ಗೊತ್ತಿದೆ. ಅದರ ಜೊತೆಯಲ್ಲಿ ಯಾರು ಎಲ್ಲರಿಗೂ ಕೂಡ ರೂವಾರಿ ಯಾರು ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ದುಷ್ಕೃತ್ಯದಲ್ಲಿ ಮತ್ತೆ ಮೂರು ಮಂದಿ ಭಾಗಿಯಾಗಿರೋದು ಬೆಳಕಿಗೆ ಬಂದಿದೆ. ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ರು, ಯಾರು ಅವತ್ತು ರಾತ್ರಿ ಲೈಟ್ ಆಫ್ ಮಾಡಿ ಕತ್ತಲೆಯಲ್ಲಿ ಕಲ್ಲು ತೂರಿದ್ರು ಅನ್ನೋದು ಈಗ ಪೊಲೀಸರಿಗೆ ಒಂದೊಂದಾಗೆ ಗೊತ್ತಾಗ್ತಾ ಇದೆ. ಮತ್ತೆ ಮೂರು ಮಂದಿಯನ್ನ ಗುರುತು ಹಚ್ಚಿದ್ದಾರೆ. ಈಗ ಅವರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಮತ್ತೆ ಮೂವರ ಪತ್ತೆ ಮಾಡಲಾಗಿದೆ. ಇಪ್ಪತ್ತೊಂಬತ್ತಕ್ಕೆ ಈಗ ಈ ಕಲ್ಲೆಸೆದಂತ ದುಷ್ಕರ್ಮಿಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸದ್ಯಕ್ಕೆ ಇಪ್ಪತ್ತೊಂಬತ್ತು ಮಂದಿ ಭಾಗಿಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಇನ್ನೆಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರ. ಇದರಲ್ಲಿ ಸುಮಾರು ಜನ ತಲೆಮರೆಸ್ಕೊಂಡಿದ್ದಾರೆ, ಪರಾರಿಯಾಗಿದ್ದಾರೆ. ಅದರಲ್ಲಿ ಜಾಫರ್ ಕೂಡ ಒಬ್ಬ. ಆತ ಈ ಕೃತ್ಯದ ಕೃತ್ಯಕ್ಕೆ ಒಂದಷ್ಟು ಈ ಇರ್ಫಾನ್ ರೂವಾರಿ ಆದ್ರೆ ಆತ ಒಂದಷ್ಟು ಈತನಿಗೆ ಪ್ರಚೋದನೆಯನ್ನ ಕೂಡ ಕೊಟ್ಟಿದ್ದ ಅನ್ನುವಂತ ವಿಚಾರ. ಜಾಫರ್ ಪರಾರಿ, ಇರ್ಫಾನ್ ಅನ್ನ ಬಂಧಿಸಿದ್ದಾರೆ. ನ್ಯಾಯಾಂಗ ಬಂಧನಕ್ಕೂ ಕೂಡ ಒಳಪಡಿಸಲಾಗಿದೆ. ಇಪ್ಪತ್ತೆರಡು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನುಳಿದಂತವ್ರು ಪರಾರಿಯಾಗಿದ್ದಾರೆ. ಅವರು ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಈಗ ಶೋಧ ತನಿಖೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಮೂವರನ್ನ ಈಗ ಗುರುತು ಹಚ್ಚಿರೋದು, ಅವರು ಕೂಡ ಇದ್ರು ಅಂತ ಸಿಸಿಟಿವಿ ಫುಟೇಜಸ್ ಸಿಕ್ಕಿದೆ. ಸಿಸಿಟಿವಿ ಇಂದಷ್ಟು ಮೊಬೈಲ್ ವಿಜುವಲ್ಸ್ ಇದೆಲ್ಲವನ್ನು ಕೂಡ ಆಧರಿಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಯಾರು ಕಲ್ಲನ್ನ ಎಸೆದ್ರು, ಆ ಸಂದರ್ಭದಲ್ಲಿ ಅವರು ಎಲ್ಲಿ ಎಲ್ಲಿದ್ರು ಅನ್ನುವಂತ ವಿಚಾರ ಇದೆಲ್ಲವನ್ನು ಆಧರಿಸಿ ಈಗ ಪೊಲೀಸರು ಇಪ್ಪತ್ತೆರಡು ಜನರನ್ನ ಬಂಧಿಸಿದ್ರೆ ಮತ್ತೆ ಮೂವರನ್ನ ಈಗ ಗುರುತು ಮಾಡಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಅದಷ್ಟೇ ಅಲ್ಲ, ಪೊಲೀಸರು ಇವರಿಗೆ ಯಾವ್ದಾದ್ರು ಸಂಘಟನೆಗಳ ಬ್ಯಾಕ್ ಗ್ರೌಂಡ್ ಇದೆಯಾ, ಯಾವ್ದಾದ್ರು ಸಂಘಟನೆಗಳಲ್ಲಿ ಇವರು ಗುರುತಿಸ್ಕೊಂಡಿದ್ದಾರಾ, ಯಾವ್ದಾದ್ರು ಸಂಘಟನೆಗಳ ಜೊತೆಯಲ್ಲಿ ಇವ್ರಿಗೆ ಮಾತುಕತೆಗಳಾಗಿದೆಯಾ, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿದ್ದಾರಾ ಅಥವಾ ಇತರೆ ಕಡೆಗಳಲ್ಲಿ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆಯಾ, ಇದರ ಬಗ್ಗೆಯೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇವಲ ಇವರ ಬ್ಯಾಕ್ ಗ್ರೌಂಡ್ ಮಾತ್ರ ಅಲ್ಲ, ಈ ಹಿಂದೆ ಏನಾದ್ರೂ ಯಾವ್ದಾದ್ರು ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರಾ, ಕ್ರಿಮಿನಲ್ ಹಿನ್ನೆಲೆಗಳಿದೆಯಾ, ಬಂಧನಕ್ಕೊಳಗಾಗಿದ್ರ, ಇಂಥದ್ದೇ ಕೃತ್ಯಗಳನ್ನ ಮಾಡಿದ್ರ, ಇಂಥ ವಿಚಾರಗಳ ಬಗ್ಗೆಯೂ ಕೂಡ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಪ್ಪತ್ತೆರಡು ಮಂದಿಯ ಬಂಧನ ಆಗಿದೆ. ಆ ನಂತರದಲ್ಲಿ ಈಗ ಮೂವರ ಗುರುತು ಮಾಡಿಕೊಂಡಿದ್ದಾರೆ. ಒಂದಷ್ಟು ಜನ ಪರಾರಿ, ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಮೊಬೈಲ್ ಆಫ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏಳು ಮಂದಿ ಇನ್ನೂ ಕೂಡ ಉಳ್ಕೊಂಡಿದ್ದಾರೆ. ಅವರಿಗಾಗಿ ಪೊಲೀಸರು ಶೋಧ ಕಾರ್ಯ. ಇವತ್ತು ಸಂಜೆಯ ಒಳಗೆ ಆ ಏಳು ಮಂದಿಯನ್ನು ಕೂಡ ಬಂಧನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.